ಹಾಸನದಲ್ಲಿ ಕೈ ಜನಕಲ್ಯಾಣ ಸಮಾವೇಶದಿಂದ ಜೆಡಿಎಸ್ನ ನಾಯಕರು ಈಗ ಎಚ್ಚೆತ್ತುಕೊಂಡಿದ್ದಾರೆ. ಇವತ್ತು ಹಾಸನ ಜಿಲ್ಲೆಯ ನಾಲ್ಕು JDS ಶಾಸಕರಿಂದ ಮಹತ್ವದ ಸುದ್ದಿಗೋಷ್ಠಿ ನಡೆಯಲಿದೆ. ನಿನ್ನೆ ಬೃಹತ್ ಕಾರ್ಯಕ್ರಮ ನಡೀತು, ಜನಕಲ್ಯಾಣ ಸಮಾವೇಶ. ಆ ಸಮಾವೇಶ ಆದ ಬಳಿಕ ಈಗ ಜೆಡಿಎಸ್ನ ನಾಯಕರು ಎಚ್ಚೆತ್ತುಕೊಂಡಿದ್ದಾರೆ. ನಾಲ್ಕು JDS ಶಾಸಕರಿಂದ ಮಹತ್ವದ ಸುದ್ದಿಗೋಷ್ಠಿ ಇವತ್ತು ನಡೆಯುತ್ತೆ. H D Revanna, C N Balakrishna, A Manju, Swaroop Prakash ಇವರು ಒಟ್ಟಾಗಿ ಸುದ್ದಿಗೋಷ್ಠಿ ನಡೆಸೋದಕ್ಕೆ ಮುಂದಾಗ್ತಾ ಇದ್ದಾರೆ. ಜನಕಲ್ಯಾಣ ಸಮಾವೇಶದಲ್ಲಿ JDS ವಿರುದ್ಧ ಕಾಂಗ್ರೆಸ್ನ ನಾಯಕರು ಈಗಾಗಲೇ ಹರಿಹಾಯ್ದಿದ್ದಾರೆ. ಇವತ್ತು ಜಂಟಿ ಸುದ್ದಿಗೋಷ್ಠಿ ನಡೆಸೋದಕ್ಕೆ ಅಂತ JDS ಮುಖಂಡ HD Revanna ಮುಂದಾಗ್ತಾ ಇರೋದು. ಅನೇಕ ಬೆಳವಣಿಗೆಗಳಾದ ಬಳಿಕ, ಒಂದು ದೊಡ್ಡ ವಿರಾಮದ ಬಳಿಕ HD Revanna ಅವರು ಸುದ್ದಿಗೋಷ್ಠಿಗೆ ಬರ್ತಾ ಇದ್ದಾರೆ. ಸಿದ್ದರಾಮಯ್ಯ ಹಾಗೂ dk shivakumar ಅವರ ಮಾತಿಗೆ ಟಕ್ಕರ್ ಕೊಡೋದಕ್ಕೆ ಅಂತ ಜೆಡಿಎಸ್ನ ಲೀಡರ್ಸ್ ಸಜ್ಜಾಗಿದ್ದಾರೆ. ಹಾಸನ ಜೆಡಿಎಸ್ನ ಭದ್ರಕೋಟೆ ಅಂತ ಏನು ಕರೆಸ್ಕೊಳ್ತಾ ಇತ್ತು, ಈ ಭದ್ರಕೋಟೆಯಲ್ಲೇ ಈಗ ಕಾಂಗ್ರೆಸ್ ಕಾಲಿಟ್ಟಿತ್ತು. ಈಗಾಗಲೇ ಚನ್ನಪಟ್ಟಣದಲ್ಲಿ ಗೆದ್ದಂತಹ ಖುಷಿಯಲ್ಲಿರುವಂತಹ ಕಾಂಗ್ರೆಸ್ನ ನಾಯಕರು ಹಾಸನ ಭಾಗದಲ್ಲಿ ಹಾಸನದಲ್ಲೇ ನಾವು ಸಮಾವೇಶ ಮಾಡಬೇಕು ಅಂತ ತಮ್ಮ ಕಾಂಗ್ರೆಸ್ನ ಬಲ ಪ್ರದರ್ಶನವನ್ನ ಮಾಡಿದ್ರು. ಅದರ ಬೆನ್ನಲ್ಲೇ ಈಗ JDS ನಾಯಕರು ಎಚ್ಚೆತ್ಕೊಂಡಿದ್ದಾರೆ. HD Revanna, ಸ್ವರೂಪ್ ಪ್ರಕಾಶ್ ಸೇರಿದಂತೆ ಬಾಲಕೃಷ್ಣ, ಎ ಮಂಜು ಇವರೆಲ್ಲರೂ ಕೂಡ ನಾಲ್ಕು ಜನರನ್ನು ಎಚ್ಚೆತ್ಕೊಂಡು ಇವತ್ತು ಸುದ್ದಿಗೋಷ್ಠಿ ನಡೆಸಬೇಕು ಅಂತ ತಯಾರಿ ನಡೆಸಿದ್ದಾರೆ. ಸಿದ್ದರಾಮಯ್ಯ ಇರ್ಬೋದು, dk shivakumar ಇರ್ಬೋದು, G Parameshwar ಇರ್ಬೋದು, ಇವರೆಲ್ಲ ಕೂಡ ನಿನ್ನೆ ಯಾವ ರೀತಿ ಮಾತುಗಳನ್ನ ಆಡಿದ್ರು, ಹೇಗೆ ಜೆಡಿಎಸ್ನ ವಿರುದ್ಧ ಹರಿಹಾಯ್ದ್ರು ಅದನ್ನ ಗಮನಿಸಿದ್ದೀರಾ? ಅವ್ರಿಗೆ ಟಕ್ಕರ್ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಜೆಡಿಎಸ್ನ ನಾಯಕರು ಈ ರೀತಿಯಾಗಿ ಸಜ್ಜಾಗಿದ್ದಾರೆ. ನೋಡೋಣ ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ ಏನ್ ಪ್ರಕಟಣೆ ಮಾಡ್ತಾರೆ, ಯಾವ ರೀತಿ ಟಕ್ಕರ್ ಕೊಡ್ತಾರೆ ಅಂತ. ನಿನ್ನೆ ಸಿದ್ದರಾಮಯ್ಯ ಹಾಗೂ dk shivakumar ಅವರು ನಾವು ಹಾಸನದ ಭದ್ರಕೋಟೆಯನ್ನ ನಮ್ಮ ವಶಕ್ಕೆ ತೆಗೆದುಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೇಗೆ ಕೆಲಸ ಮಾಡಿದ್ವಿ, ಹೇಗೀಗ ಚನ್ನಪಟ್ಟಣ ಕ್ಷೇತ್ರವನ್ನ ಗೆದ್ದಿದ್ದೇವೆ, ಜೊತೆಗೆ ಬೈ ಎಲೆಕ್ಷನ್ ಅಲ್ಲಿ ಮೂರೂ ಕ್ಷೇತ್ರಗಳಲ್ಲೂ ನಮಗೆ ಮತದಾರರು ಬಲವನ್ನ ಕೊಟ್ಟಿದ್ದಾರೆ ಅಂತ ಅಂದ್ರೆ ಅದು ಕಾಂಗ್ರೆಸ್ನ ಗ್ಯಾರಂಟಿಗಳಿರ್ಬೋದು, ನಮ್ಮ ಕಾಂಗ್ರೆಸ್ನ ಕಾರ್ಯವೈಖರಿ ಇರ್ಬೋದು, ಅದೆಲ್ಲವೂ ಕೂಡ ಜನರಿಗೆ ಇಷ್ಟ ಆಗಿದೆ ಅನ್ನುವಂಥ ನಿಟ್ಟಿನಲ್ಲಿ ನಿನ್ನೆ ಸಿದ್ದರಾಮಯ್ಯನವರಿಗೆ ಬೆಂಬಲವಾಗಿ ಬಲವಾಗಿ ನಾನು ನಿಲ್ತೀನಿ ಅಂತ dk shivakumar ಅವರು ಹೇಳಿದ್ರು. ಅದೇ ರೀತಿಯಾಗಿ ನಮ್ಮ ಸರ್ಕಾರವನ್ನ ಇನ್ನೂ ಬಲಪಡಿಸ್ತಾ ಇರುವಂತ ಜನರಿಗೆ ಕೃತಜ್ಞತೆ ತಿಳಿಸ್ತೀವಿ ಅಂತ ಸಿದ್ದರಾಮಯ್ಯನವರು ಹೇಳಿದ್ರು. ಅವರ ಅಬ್ಬರದ ಭಾಷಣ ಏನಿದೆ JDS ನಾಯಕರಿಗೆ ಒಂದು ರೀತಿ ನಡುಕ ಹುಟ್ಟಿಸಿದಂತೆ ಕಾಣಿಸ್ತಾ ಇದೆ. ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಈಗಾಗಲೇ ಈ ಜನಕಲ್ಯಾಣ ಸಮಾವೇಶ ಆದ ನಂತರ ಜೆಡಿಎಸ್ನ ನಾಯಕರು ಎಚ್ಚೆತ್ಕೊಂಡಿದ್ದಾರೋ ಅಥವಾ ಭಯ ಹುಟ್ಕೊಂಡಿದೆಯೋ ಗೊತ್ತಿಲ್ಲ, ಬಟ್ ಇವತ್ತು ಸುದ್ದಿಗೋಷ್ಠಿ ಕರೆದಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಏನ್ ಮಾತನಾಡಬಹುದು ಅಂತ?
ಸೌಖ್ಯ, ಹಾಸನದಲ್ಲಿ ಇವತ್ತು ಸುಮಾರು ಹತ್ತುವರೆಯಿಂದ ಹನ್ನೊಂದು ಗಂಟೆಗೆ JDS ನ ಜಿಲ್ಲೆಯ ನಾಲ್ಕು ಶಾಸಕರು ಇವತ್ತು ಸುದ್ದಿಗೋಷ್ಠಿ ನಡೆಸುತ್ತಾರೆ ಅನ್ನುವ ಮಾಹಿತಿ ಕೂಡ ಈಗಾಗಲೇ ಲಭ್ಯವಾಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಕಳೆದ ಎರಡು ದಿನಗಳ ಹಿಂದೆ ಡಿ ಸಿ ಎಂ ಮತ್ತೆ ಸಿಎಂ ಇಬ್ರು ಕೂಡ JDS ವಿರುದ್ಧ ಸಾಕಷ್ಟು ಜನಕಲ್ಯಾಣ ಸಮಾವೇಶದಲ್ಲಿ ಹರಿಹಾಯ್ದಿದ್ರು. ಅಂದ್ರೆ ಅವರ ಬಗ್ಗೆ ಸಾಕಷ್ಟು ಮಾತನಾಡಿದ್ರು. ಜೊತೆಗೆ ಹಾಗಾಗಿ ಇದಕ್ಕೆ ಉತ್ತರ ಕೊಡಲು ಇವತ್ತು JDS ಕೂಡ ಸಂಪೂರ್ಣವಾಗಿ ಸಿದ್ಧವಾಗಿದೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ನಿನ್ನೆ ಮಾತನಾಡ್ತಿದ್ದಂತಹ ಸಂದರ್ಭದಲ್ಲಿ ಮಾಜಿ ಸಚಿವ HD Revanna ನಾಳೆ ಸುದ್ದಿಗೋಷ್ಠಿಯನ್ನು ನಡೆಸ್ತೀವಿ, ಸಂಪೂರ್ಣವಾಗಿ ಕಾಂಗ್ರೆಸ್ ಯಾವೆಲ್ಲ ರೀತಿಯಾಗಿ ನಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪವನ್ನು ಮಾಡಿದೆ, ಅದಕ್ಕೆ ನಾವು ತಕ್ಕ ಉತ್ತರವನ್ನು ನೀಡ್ತೀವಿ ಅನ್ನುವ ಮಾತನ್ನು ಕೂಡ ಹೇಳಿದ್ರು. ಯಾಕಂತಂದ್ರೆ ಸಿದ್ದರಾಮಯ್ಯನವರು ನೇರವಾಗಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ವಿರುದ್ಧ ಸಾಕಷ್ಟು ಹರಿಹಾಯ್ದಿದ್ರು ಜನಕಲ್ಯಾಣ ಸಮಾವೇಶದಲ್ಲಿ. ಜೊತೆಗೆ ಕುಮಾರಸ್ವಾಮಿ ಅವರ ವಿರುದ್ಧನೂ ಕೂಡ ಸಾಕಷ್ಟು ಮಾತನಾಡಿದ್ರು, ಟೀಕಾ ಪ್ರಹಾರಗಳನ್ನು ಕೂಡ ಮಾಡಿದ್ರು. ಇವತ್ತು ಆ ಮಾಜಿ ಸಚಿವ ಎಚ್ ಡಿ ರೇವಣ್ಣನ ನೇತೃತ್ವದಲ್ಲಿ ಆ hassan ಶಾಸಕ ಸ್ವರೂಪ್ ಪ್ರಕಾಶ್, ಅರಕಲಗೂಡು ಶಾಸಕ ಎ ಮಂಜು, ಜೊತೆಗೆ ಆ ಸಿ ಎನ್ ಬಾಲಕೃಷ್ಣ ಸೇರಿದಂತೆ ನಾಲ್ಕು ಶಾಸಕರು ಕೂಡ ಜಂಟಿ ಸುದ್ದಿಗೋಷ್ಠಿ ಮಾಡ್ತಾರೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಬಹಳ ಮುಖ್ಯವಾಗಿ ಮತ್ತೆ ಇವತ್ತು ಸಂಜೆ ಎಚ್ ಡಿ ಕುಮಾರಸ್ವಾಮಿ ಅವರು ಹಾಸನಕ್ಕೆ ಬರ್ತಾರೆ. ನಾಳೆ ಖಾಸಗಿ ಕಾರ್ಯಕ್ರಮಗಳು ಇರುವಂತಹ ಹಿನ್ನೆಲೆಯಲ್ಲಿ ನಾಳೆ ಇಡೀ ದಿನ ಹಾಸನದಲ್ಲಿ ಕುಮಾರಸ್ವಾಮಿ ಅವರು ಇರ್ತಾರೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಎಲ್ಲೋ ಒಂದ್ ಕಡೆ ಜನಕಲ್ಯಾಣ ಸಮಾವೇಶದಲ್ಲಿ ಯಾವಾಗ ಕೈ ಮುಖಂಡರು JDS ನ ನಾಯಕರ ಮೇಲೆ ವಾಗ್ದಾಳಿ ಮಾಡಿದ್ರು, ಏಕಾಏಕಿ ಈಗಾಗ್ಲೇ ಎಚ್ಚೆತ್ಕೊಂಡಿರುವಂತೆ ಕಾಣಿಸ್ತಾ ಇರುವಂತದ್ದು. ಎಲ್ಲೋ ಒಂದ್ ಕಡೆ ಆ ಸುದ್ದಿಗೋಷ್ಠಿ ಮಾಡಿ ಅವರಿಗೆ ಟಕ್ಕರ್ ಕೊಡ್ಲಿಲ್ಲ ಅಂತ ಅಂದ್ರೆ ಅವರ ಕಾರ್ಯಕರ್ತರಲ್ಲಿ ಒಂದ್ ರೀತಿಯ ಉತ್ಸಾಹ ಕೂಡ ಕಳೆಗುಂದಲಿದೆ, ಜೊತೆಗೆ ಕಳೆದು ಹೋಗುತ್ತೆ. ಹಾಗಾಗಿ ಮತ್ತೆ ಎಲ್ಲರನ್ನೂ ಕೂಡ ಹಿಡಿದಿಟ್ಕೊಳ್ಳೋದಕ್ಕೆ ಸುದ್ದಿಗೋಷ್ಠಿಯನ್ನು ಕೂಡ ಕರೀತಾ ಇದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಸೌಖ್ಯ.
Thank you Prakash ಡೀಟೇಲ್ಸ್ಗೆ. ಅಂದ್ರೆ ಇಲ್ಲಿ JDS ಕಾರ್ಯಕರ್ತರಲ್ಲಿ ನಿರುತ್ಸಾಹ ಉಂಟಾಗಬಾರ್ದು ಅನ್ನುವಂಥ ಕಾರಣಕ್ಕೆ ಈ ಸುದ್ದಿಗೋಷ್ಠಿ ಎನ್ನಲಾಗ್ತಾ ಇದೆ.